ಇಲ್ಲಿ ಎದುರಿಗೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಈ ಕಟ್ಟೆ ಎಷ್ಟು ಹಸಿರುಮಯವಾಗಿದೆ. ಇದನ್ನ ನೀವು ಏನಿದು ಇಷ್ಟೊಂದು ಪಾಚಿ ಬೆಳ್ಕೊಂಡಿದೆ, ಇದೇನಿದು ಹಿಂಗಾಗೋಗ್ಬಿಟ್ಟಿದೆ, ಮುಂಚೆ ತುಂಬ ಚೆನ್ನಾಗಿತ್ತು ಸರ್, ತುಂಬ ತಿಳಿಯಾಗಿತ್ತು, ಯಾಕೋ ಈ ನಡುವೆ ಹಿಂಗಾಯ್ತು ಅಂತ ಹೇಳ್ತೀರಾ. ಸೊ ಇದನ್ನ ಇಂಗ್ಲೀಷ್ನಲ್ಲಿ eutrophication ಅಂತ ಹೇಳಿ ಕರೀತಾರೆ. ಇಲ್ಲಿ ನೈಟ್ರೋಜನ್ ಮತ್ತೆ ಫಾಸ್ಫರಸ್ ಅಥವಾ ಪೊಟ್ಯಾಷಿಯಂ ಈ ಮೂರಲ್ಲಿ ಯಾವುದೋ ಒಂದು ನ್ಯೂಟ್ರಿಯೆಂಟ್ ಹೆಚ್ಚಾಗಿರೋದ್ರಿಂದ ಈ ರೀತಿ ಅದು ಪಾಚಿ ಬೆಳ್ಕೊಂಡಂಗಾಗುತ್ತೆ. ಅದನ್ನ ನಾವು ಇಂಗ್ಲೀಷ್ನಲ್ಲಿ ಮತ್ತೆ ಆಲ್ಗಲ್ ಬ್ಲೂಮ್ಸ್ ಅಂತ ಹೇಳ್ತೀವಿ. ಇದು ಆಲ್ಗೆ ಆಲ್ಗೆ ಡೆವಲಪ್ ಆಗಿರೋದಷ್ಟೇ. ಈ ಆಲ್ಗೆ ಏನಾಗುತ್ತೆ, ಈ ಮೇಲ್ಪದರ, ನೀರಿನ ಮೇಲ್ಪದರದಲ್ಲಿ ಬೆಳ್ಕೊಂಡು ಚೆನ್ನಾಗಿ ಒಳಗಡೆ ಸೂರ್ಯನ ಒಂದು ಬೆಳಕೆ ಒಳಗಡೆ ಹೋಗಬಾರ್ದು, ಆ ರೀತಿಯಲ್ಲಿ ಅದು ತಡೆಗಟ್ತಾ ಇರುತ್ತೆ. ಈಗಾಗಲೇ ಹೇಳಿದಾಗೆ ಇದನ್ನ ಬಳಸಕ್ಕೆ ಇದು ಯಾವುದೇ ಥರ ಯೋಗ್ಯವಾಗಿಲ್ಲ. ಯಾಕಂದ್ರೆ ನಿಮ್ಗೆ ಇಲ್ಲೇ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ ಇದು ಇದು ಒಳಗಿರೋಂಥ ಜಲಚರಗಳಿಗೂ ಕೂಡ ಇದೆ. ಯಾಕಂದ್ರೆ ಈಗಾಗಲೇ ಬ್ಯಾಕ್ಟೀರಿಯಾ ಆವರಿಸ್ಕೊಂಡಿರುತ್ತೆ. ಇದು ನಾವು ಕನ್ಸ್ಯೂಮ್ ಮಾಡಿದಾಗ ಇದು ನಮಗೆ ಯಾವುದೇ ಆದರೂ ರೀತಿಯಲ್ಲಿ ರೋಗನ ಖಂಡಿತ ಇದು ಉಂಟು. ಓಕೆ, ನಮಸ್ತೆ ಫ್ರೆಂಡ್ಸ್, ನಾನು ಯೋಗಾನಂದ್ ಚಂದ್ರಯ್ಯ, ಆ್ಯನಿಮಲ್ ಬಿಹೇವಿಯರಿಸ್ಟ್. ಸೊ ನನಗೆ ಆ್ಯನಿಮಲ್ ಬಿಹೇವಿಯರ್ ಮತ್ತು ಬಿಹೇವಿಯರಲ್ ಎಕಾಲಜಿ ನನ್ನ ಆಸಕ್ತಿ ಇರೋ ಕ್ಷೇತ್ರ, ಜೊತೆಗೆ ಎಕಾಲಜಿ ಕೂಡ ನನ್ನ ಭಾಳ ಆಸಕ್ತಿ ಇರುವಂಥ ಕ್ಷೇತ್ರ. ಇವತ್ತು ಎಕಾಲಜಿಗೆ ಸಂಬಂಧಿಸಿರುವಂತಹ ಒಂದು ಪ್ರಕೃತಿ ವೈಶಿಷ್ಟ್ಯನ ಇಲ್ಲಿ ನಾನು ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ನಿಮ್ಮ ಇಲ್ಲಿ ಎದುರಿಗೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಈ ಕಟ್ಟೆ ಎಷ್ಟು ಹಸಿರುಮಯವಾಗಿದೆ. ಇದನ್ನು ನೀವು ಏನಿದು ಇಷ್ಟೊಂದು ಪಾಚಿ ಬೆಳ್ಕೊಂಡಿದೆ, ಇದೇನಿದು ಹಿಂಗಾಗೋಗ್ಬಿಟ್ಟಿದೆ, ಮುಂಚೆ ತುಂಬ ಚೆನ್ನಾಗಿತ್ತು ಸರ್, ತುಂಬ ತಿಳಿಯಾಗಿತ್ತು, ಯಾಕೋ ಈ ನಡುವೆ ಹಿಂಗಾಯ್ತು ಅಂತ ಹೇಳ್ತೀರಾ. ಸೊ ಇದನ್ನ ಇಂಗ್ಲೀಷ್ನಲ್ಲಿ eutrophication ಅಂತ ಹೇಳಿ ಕರೀತಾರೆ. ಇದಕ್ಕೆ ಮೂಲ ಕಾರಣ ಬಂದ್ಬಿಟ್ಟು ಒಂದು ಎರಡು ಮೂರು ಪ್ರಮುಖವಾದ ಕಾರಣನ ನಾನು ನಿಮಗೆ ಇಲ್ಲಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಒಂದು ಅಗ್ರಿಕಲ್ಚರಲ್ ರನ್ ಆಫ್ ಅಂತ ಹೇಳ್ತೀವಿ, ಅಥವಾ ಇನ್ನೊಂದು ಬಂದ್ಬಿಟ್ಟು ನಿಮಗೆ ಇಂಡಸ್ಟ್ರಿಯಲ್ ವೇಸ್ಟನ್ನ ಇಂಟ್ರೊಡ್ಯೂಸ್ ಮಾಡೋದಾಗಿರ್ಬೋದು, ಅಥವಾ ಸೀವೇಜ್ ವಾಟರ್ನ ಇದ್ರ ಒಳಗಡೆ ರಿಲೀಸ್ ಮಾಡ್ತಾ ಇದ್ದಾಗ ಇಂಥ ಪರಿಸ್ಥಿತಿ ಬರುತ್ತೆ. ಸೊ ಅಗ್ರಿಕಲ್ಚರಲ್ ರನ್ ಆಫ್ ಅಂತಂದ್ರೆ ಏನು ಏನಂತಂದ್ರೆ ನೀವು ಕೃಷಿಯಲ್ಲಿ ಕೃಷಿ ಮಾಡಬೇಕಾದ್ರೆ ನೀವು ನಿಮ್ಮ ಹೊಲಕ್ಕೆ ಕೆಲವು ಸಲ ಗೊಬ್ಬರ ಅಥವಾ ರಸಗೊಬ್ಬರ ಅಂತ ಹೇಳ್ತೀರಾ, ಗೊಬ್ಬರ ತಂದು ಚೆಲ್ತೀರಾ. ಅದು ಏನಿಲ್ಲ, ಯೂರಿಯಾ ಆಗಿರ್ಬೋದು, ಇವೆಲ್ಲ ನೈಟ್ರೋಜನ್, ಪೊಟ್ಯಾಷಿಯಂ ಮತ್ತೆ ಫಾಸ್ಫರಸ್ ಅನ್ನೋ ಈ ಮೂರು ಕೆಮಿಕಲ್ಲಿಂದ ಮಾಡಲಾಗಿರುತ್ತೆ. ಅಂಥ ಕೆಮಿಕಲ್ ನೀವು ಚೆಲ್ಲಿದಾಗ ಅದು ಆ ಭೂಮಿಯಲ್ಲಿ ಇರುವಂತಹ ಆ ಅಂಶ ಮಳೆ ಬಂದಾಗ ಆ ಮಳೆ ನೀರು ಹರಿದು ಬಂದು ಈ ತರ ಕಟ್ಟೆನ ಸೇರ್ಕೊಳ್ಳುತ್ತೆ. ಅವಾಗ ಏನಾಗುತ್ತೆ, ನೈಟ್ರೋಜನ್ ಮತ್ತೆ ಫಾಸ್ಫರಸ್ ಕಂಟೆಂಟು ಅವು ಅವು ಮತ್ತೇನೇನಲ್ಲ, ಅವು ನ್ಯೂಟ್ರಿಯೆಂಟ್ಸ್. ಅಂದ್ರೆ ನೀವು ಗಿಡಗಳು ಬೆಳೆಯೋಕೆ ಹೇಗೆ ನ್ಯೂಟ್ರಿಯೆಂಟ್ಸ್ ಕೊಡ್ತಾ ಇದ್ದೀರೋ ನಿಮ್ಮ ಹೊಲದಲ್ಲಿರೋ ಬೆಳೆ, ಹಾಗೆ ಇಲ್ಲಿಗೆ ಇಲ್ಲಿ ಸಮನಾಗಿ ಇಷ್ಟು ದಿವಸ ನ್ಯೂ ನೈಟ್ರೋಜನ್ ಆಗಿರ್ಬೋದು, ಫಾಸ್ಫರಸ್ ಆಗಿರ್ಬೋದು ಅಥವಾ ಪೊಟ್ಯಾಷಿಯಂ ಸಮನಾಗಿ ಸಿಗ್ತಿರುತ್ತೆ. ಆದ್ರೆ ಈ ಅಗ್ರಿಕಲ್ಚರಲ್ ಫೀಲ್ಡ್ಸ್ ಇಂದ ನಿಮ್ಮ ಹೊಲಗಳಿಂದ ಹರಿದು ಬಂದಿರುತ್ತಲ್ಲ, ಅದು ಏಕಾಏಕಿ ಇದಕ್ಕೆ ಬೇಡದೇ ಇದ್ರೂ ಹೆಚ್ಚಿಗೆ ಬಂದು ಕ್ರೋಢೀಕರಣ ಆಗೋದ್ರಿಂದ ಏನಾಗುತ್ತೆ, ಈ ತರ ಪರಿಸ್ಥಿತಿಗೆ ಕಾರಣ ಆಗುತ್ತೆ. ಈಗ ಇಲ್ಲಿ ನೈಟ್ರೋಜನ್ ಮತ್ತೆ ಫಾಸ್ಫರಸ್ ಅಥವಾ ಪೊಟ್ಯಾಷಿಯಂ ಈ ಮೂರಲ್ಲಿ ಯಾವುದೋ ಒಂದು ನ್ಯೂಟ್ರಿಯೆಂಟ್ ಹೆಚ್ಚಾಗಿರೋದ್ರಿಂದ ಈ ರೀತಿ ಅದು ಪಾಚಿ ಬೆಳ್ಕೊಂಡಂಗಾಗುತ್ತೆ. ಅದನ್ನ ನಾವು ಇಂಗ್ಲಿಷ್ನಲ್ಲಿ ಮತ್ತೆ ಆಲ್ಗಲ್ ಬ್ಲೂಮ್ಸ್ ಅಂತ ಹೇಳ್ತೀವಿ. ಇದು ಆಲ್ಗೆ ಆಲ್ಗೆ ಡೆವಲಪ್ ಆಗಿರೋದಷ್ಟೇ. ಈ ಆಲ್ಗೆ ಏನಾಗುತ್ತೆ, ಈ ಮೇಲ್ಪದರ, ನೀರಿನ ಮೇಲ್ಪದರದಲ್ಲಿ ಬೆಳ್ಕೊಂಡು ಚೆನ್ನಾಗಿ ಒಳಗಡೆ ಸೂರ್ಯನ ಒಂದು ಬೆಳಕೆ ಒಳಗಡೆ ಹೋಗ್ಬಾರ್ದು, ಆ ರೀತಿಯಲ್ಲಿ ಅದು ತಡೆಗಟ್ತಾ ಇರುತ್ತೆ. ಅದರ ಜೊತೆಗೆ ನಿಮಗೆ ಇದಕ್ಕೆ ಈಗಾಗಲೇ ಇಲ್ಲಿ ನ್ಯೂಟ್ರಿಯೆಂಟ್ಸ್ ಚೆನ್ನಾಗಿ ಸಿಕ್ ಸಿಗ್ತಿರೋ ಕಾರಣ ಏನಾಗುತ್ತೆ, ಚೆನ್ನಾಗಿ ಬೆಳ್ಕೊಳ್ಳುತ್ತೆ, ಎಲ್ಲಾ ಕಡೆ ಚೆನ್ನಾಗಿ ಹರಡುತ್ತೆ. ಹರಡಿ ಕೊನೆಗೆ ಏನಾಗುತ್ತೆ, ಇದನ್ನ ಇದು ಕೊನೆಗೆ ಸಾಯ್ಲೇಬೇಕಲ್ಲ, ಇದು ಸತ್ತ ನಂತರ ಈ ಆಲ್ಗೆ ಅದನ್ನ ತಿನ್ನುವಂತಹ ಬ್ಯಾಕ್ಟೀರಿಯಾಗಳು, ಅಂದ್ರೆ ಬ್ಯಾಕ್ಟೀರಿಯಾಗಳು ಇದನ್ನ ಡಿಕಾಂಪೋಸ್ ಮಾಡ್ತವೆ. ಸೊ ಈ ಡಿಕಾಂಪೋಸ್ ಮಾಡುವಂತ ಪ್ರಕ್ರಿಯೆಯಲ್ಲಿ ಆಕ್ಸಿಜನ್ ಅನ್ನ ಏನಾಗುತ್ತೆ, ಈ ನೀರಲ್ಲಿ ಇರುವಂತಹ ಆಕ್ಸಿಜನ್ನ ಚೆನ್ನಾಗಿ ಅದು ಉಪಯೋಗಿಸ್ಕೊಂಡ್ಬಿಡ್ತವೆ ಬ್ಯಾಕ್ಟೀರಿಯಾಗಳು. ಅವಾಗ ಏನಾಗುತ್ತೆ, ಅದು ಆಕ್ಸಿಜನ್ ಕೊರತೆನ ಉಂಟು ಮಾಡುತ್ತೆ. ಯಾವುದಕ್ಕೆ? ಈಗಾಗಲೇ ಇಲ್ಲಿರುವಂತಹ ಜಲಚರಗಳಿಗೆ, ಉದಾಹರಣೆಗೆ ಸೀಗಡಿ ಆಗಿರ್ಬೋದು, ಅಥವಾ ಏಡಿ ಆಗಿರ್ಬೋದು, ಅಥವಾ ಮೀನಾಗಿರ್ಬೋದು, ಇಂತಹ ಜಲಚರಗಳಿಗೆ ಅವು ಆಲ್ಗೆನ ಡಿಕಾಂಪೋಸ್ ಮಾಡಲಿಕ್ಕೆ ಉಪಯೋಗಿಸೋದ್ರಿಂದ ಬ್ಯಾಕ್ಟೀರಿಯಾಗಳು ಇಲ್ಲಿ ಆಕ್ಸಿಜನ್ ಕೊರತೆ ಹೆಚ್ಚಾಗ್ತಾ ಹೋಗುತ್ತೆ. ಆ ಕಾರಣದಿಂದ ನಿಮಗೆ ಇಲ್ಲಿರುವಂತಹ ಜಲಚರಗಳಿಗೆ ಅಥವಾ ಇಲ್ಲಿರುವಂತಹ ಈ ಕಟ್ಟೆಯಲ್ಲಿ ವಾಸ ಮಾಡ್ತಿರೋ ಜೀವರಾಶಿಗಳಿಗೆ ಆಕ್ಸಿಜನ್ ಕೊರತೆ ಉಂಟಾಗಿ ಅವೆಲ್ಲಗಳು ಕ್ರಮೇಣ ಸಾಯ್ತಾ ಹೋಗುತ್ತೆ. ಮತ್ತೆ ಈ ಆಲ್ಗೆ ಕ್ರಮೇಣ ನೆಲದಲ್ಲಿ ಕೆಳಗಡೆ ಹೋಗಿ ಡೆಪಾಸಿಟ್ ಆಗ್ತಾ ಕೂಡ ಹೋಗುತ್ತೆ. ಇದು ಒಂದು. ನೆಕ್ಸ್ಟ್ ಬಂದು ಇಂಡಸ್ಟ್ರಿಯಲ್ ವೇಸ್ಟ್. ಎಲ್ಲೋ ನಿಮ್ಮ ಅಕ್ಕಪಕ್ಕದಲ್ಲಿ ಯಾವುದೋ ಕಾರ್ಖಾನೆ ಇರುತ್ತೆ, ಅವರು ಕೂಡ ಆ ಇಂಡಸ್ಟ್ರಿಯಲ್ಲಿ ಉಪಯೋಗಿಸೋ ಕೆಮಿಕಲ್, ಅದರಲ್ಲೂ ನೈಟ್ರೋಜನ್, ಪೊಟ್ಯಾಷಿಯಂ ಅಥವಾ ಫಾಸ್ಫರಸ್ ಕಂಟೆಂಟ್ ಹೆಚ್ಚಾದಾಗ ಅದು ಕೂಡ ಇಲ್ಲಿ ಬಂದು ಸೇರ್ಕೊಂಡಾಗ ಅದೊಂದು ಪ್ರಾಬ್ಲಮ್. ಅಥವಾ ಈ ಥರ ಸುತ್ತಮುತ್ತ ಮನೆಗಳಿದ್ದು ಆ ಮನೆಗಳಿಂದ ಒಂದು ಮೋರಿ ನೀರಾಗಿರ್ಬೋದು, ಆ ಮೋರಿಗೆ ಸೆಪ್ರೇಟ್ ಸೀವೇಜ್ ಇರದೆ ಆ ಮೋರಿ ನೀರು ಇಲ್ಲೇ ಹರಿದು ಬಂದು ಹರಿದು ಬಂದು ಬಂದು ಈ ಥರ ಅದು ನಿಮಗೆ ಕ್ರೋಢೀಕರಣ ಆದಾಗ ಈ ರೀತಿ ಪಾಚಿ ಬೆಳ್ಕೊಳ್ತಾ ಹೋಗುತ್ತೆ. ಕೊನೆಗೆ ಇದರಿಂದ ಆಗೋ ಕಾನ್ಸಿಕ್ವೆನ್ಸಸ್ ಏನಪ್ಪಾ ಅಂತ ಅಂತಂದ್ರೆ, ಒಟ್ಟಾರೆಯಾಗಿ ಜೀವರಾಶಿಗಳು ಅಥವಾ ಜಲಚರಗಳು ಇಲ್ಲಿರುವಂಥವು ಸತ್ತೋಗ್ತಾ ಹೋಗ್ತವೆ. ಜಲಚರಗಳು ಸತ್ತೋಗ್ತಾ ಹೋಗ್ತು ಅಂತಂದ್ರೆ ಅದನ್ನ ನಂಬ್ಕೊಂಡು ಬದುಕಿದಂಥ ಅನೇಕ ಪ್ರಾಣಿ ಪಕ್ಷಿಗಳು ಅವುಗಳಿಗೂಟ ಸಿಕ್ಕದೆ ಅವುಗಳು ಕೂಡ ಕೊಲ್ಯಾಪ್ಸ್ ಆಗುತ್ತೆ. ಹೆಚ್ಚಾಗಿ ಇಷ್ಟು ದಿವಸ ಇಲ್ಲಿದ್ದಂತಹ ಕುರಿಗಳು ಅಂತ ಅಂದ್ರೆ ನಿಮ್ಮ ಜಾನುವಾರುಗಳು ಕುಡಿಯೋಕ್ಕೆ ಇಷ್ಟು ದಿವಸ ಯೋಗ್ಯವಾಗಿದ್ದಿದ್ದು ನೀರು ಇನ್ನು ಮುಂದಕ್ಕೆ ಇದು ಕುಡಿಯೋಕ್ಕೂ ಯೋಗ್ಯವಾಗಲ್ಲ. ಬಹುಶಃ ನೀವು ಬಟ್ಟೆ ಒಗಿತಕ್ಕೆ ಉಪಯೋಗಿಸ್ತಿದ್ರಿ ಅಂತಂದ್ರೆ ಅದಕ್ಕೂ ಇದು ಯೋಗ್ಯವಲ್ಲ. ಸೊ ಈ ತರ ಕಾರಣದಿಂದ ಈ ಪಾಚಿ ಬೆಳ್ಕೊಳ್ತಾ ಹೋಗೋದು. ಇದನ್ನ ನೀವು ನಿಮ್ಮ ಕೃಷಿ ಹೊಂಡಗಳಲ್ಲೂ ಇದೇ ಆಗುವಂಥದ್ದು. ಅದಕ್ಕೇನೆ ನಿಮ್ಗೆ ಈಗ ನೀವು ಹಳ್ಳ ಇರುವಂಥದ್ದು, ಮಳೆ ನೀರು ಬಂದು ಸೇರ್ಕೊಳ್ಳುವಂಥ ಜಾಗದಲ್ಲೇ ಕೃಷಿ ಹೊಂಡಗಳನ್ನ ಕಟ್ಸ್ತಾ ಹೋಗ್ತೀರಾ. ಆವಾಗ ಏನಾಗುತ್ತೆ, ಆ ನಿಮ್ಮ ಅಗ್ರಿಕಲ್ಚರಲ್ ಅಂದ್ರೆ ನಿಮ್ಮ ಹೊಲಗಳಲ್ಲಿ ನೀವು ಹಾಕಿರುವಂತಹ ಕೆಮಿಕಲ್ಸು ಅದು ಕರೆದು ಬಂದು ಈ ತರ, ಅಥವಾ ನೀವು ಅಲ್ಲೇ ಕೈ ತೊಳ್ಕೊಳ್ಳೋದು, ನಿಮ್ಮ ಫರ್ಟಿಲೈಸರ್ಸ್ನ ನೀವು ಅಲ್ಲೇ ಇರೋದನ್ನ ಬಕೆಟ್ ನೀರನ್ನ ಅದೇ ಹೊಂಡಕ್ಕೆ ಚೆಲ್ಲೋದು ಅಥವಾ ಅದೇ ಬಕೆಟಲ್ಲಿ ಮಗ್ಯುವಂಥದ್ದು, ಈ ರೀತಿಯಾಗಿ ಅದು eutrophication ಕಾರಣ ಆಗಿ ಪಾಚಿ ಬೆಳೆಯುವಂಥದ್ದು. ಹಾಗೆ ಇದನ್ನ ಬಳಸಕ್ಕೆ ಇದು ಯಾವುದೇ ತರ ಯೋಗ್ಯವಾಗಿಲ್ಲ. ಯಾಕಂದ್ರೆ ನಿಮ್ಗೆ ಇಲ್ಲೇ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ ಇದು ಇದು ಒಳಗಿರುವಂಥ ಜಲಚರಗಳಿಗೂ ಕೂಡ ಇದೆ. ಯಾಕಂದ್ರೆ ಈಗಾಗಲೇ ಬ್ಯಾಕ್ಟೀರಿಯಾ ಆವರಿಸ್ಕೊಂಡಿರುತ್ತೆ. ಇದು ನಾವು ಕನ್ಸ್ಯೂಮ್ ಮಾಡಿದಾಗ ಇದು ನಮಗೆ ಯಾವುದೇ ಆದ್ರೂ ರೀತಿಯಲ್ಲಿ ರೋಗನ ಖಂಡಿತ ಇದು ಉಂಟು ಮಾಡುತ್ತೆ. ಹಾಗಾಗಿ ದನಗಳಿಗೂ ಪ್ರಾಣಿಗಳಿಗೂ ಸಾಮಾನ್ಯವಾಗಿ ಯಾವ ಪ್ರಾಣಿಗಳು ಇದನ್ನ ಇಷ್ಟನೂ ಪಡೋದಿಲ್ಲ.
ಪ್ರಾಣಿಗಳು ಕೂಡ ಬಳಸಬಾರ್ದು.
ಅಷ್ಟರ ಮಟ್ಟಿಗೆ ಇದು ನಿಮಗೆ ಪ್ರಾಬ್ಲಮ್ಸ್ ಆಗುತ್ತೆ. ಜೊತೆಗೆ ಅದು ಆರೋಗ್ಯಕ್ಕೆ ತೊಂದರೆನೂ ಕೂಡ ಮಾಡುತ್ತೆ.
ಓಕೆ, ಇದು
ಹರಿಯೋ ನದಿಯಲ್ಲಿ ಖಂಡಿತ ಇದು ಇರೋಲ್ಲ, ಯಾಕಂದ್ರೆ ಹರಿತಾ ಇರುತ್ತಲ್ಲ. ಇದು ಸ್ಟ್ಯಾಗ್ನೆಂಟ್, ಇದು ಪಾಂಡ್ಗಳು ಅಂತಂದ್ರೆ ಎಲ್ಲಿ ಸ್ಟ್ಯಾಗ್ನೆಂಟ್ ವಾಟರ್ ಇರುತ್ತೋ ಅಂತ ಜಾಗಗಳಲ್ಲೇ ಇದು ನಿಂತ ನೀರಲ್ಲೇ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳೋದು. ನಾನು ಈಗಾಗಲೇ ಹೇಳ್ದಂಗೆ ನ್ಯೂಟ್ರಿಯೆಂಟ್ಸ್ ಯಥೇಚ್ಛವಾಗಿ ಸಿಕ್ತಾಗಲೇ ಹಿಂಗಾಗೋದು. ಸೊ ನ್ಯೂಟ್ರಿಯೆಂಟ್ಸ್ ಯಾವ್ದಾದ್ರು ನೈಟ್ರೋಜನ್, ಫಾಸ್ಫರ್ ಮತ್ತು ಈ ಪೊಟ್ಯಾಷಿಯಂ ಕೆಮಿಕಲ್ಸ್ ಇದೆ. ಸೊ ನೀವು ಅಕ್ಕ ನಿಮ್ಮ ಮನೆಯಲ್ಲಿ ಈಗ ನೀವು ಸ್ನಾನ ಮಾಡಿದ ಬಚ್ಚಲು ನೀರಾಗಿರ್ಬೋದು, ಅಥವಾ ನೀವು ಪಾತ್ರೆ ತೊಳೆದಿದ್ದು ನೀರುಗಳಾಗಿರ್ಬೋದು, ಅಥವಾ ನೀವು ಬಟ್ಟೆ ಒಗೆದಿದ್ದ ನೀರುಗಳೆಲ್ಲನೂ ಡೈರೆಕ್ಟ್ ಈ ಥರ ನಿಮ್ಮ ಅಕ್ಕಪಕ್ಕದಲ್ಲಿರೋ ಕಟ್ಟೆಗಳಿಗೆ ನೀವು ಬಿಡುವಂಥದ್ದು, ಅಥವಾ ನಿಮ್ಮ ಸುತ್ತಮುತ್ತ ಯಾವುದಾದ್ರೂ ಫ್ಯಾಕ್ಟ್ರಿಗಳಿದ್ರೆ ಆ ಕಾರ್ಖಾನೆಯನ್ನು ವೇಸ್ಟ್ಗಳನ್ನ ಅವರು ಟ್ರೀಟ್ ಮಾಡದೆ ನೇರವಾಗಿ ಈ ಥರ ಕಟ್ಟೆಗಳಿಗೆ ಬಿಟ್ಟಾಗ ಇಂಥ ಪರಿಸ್ಥಿತಿ ಬರುತ್ತೆ. ಸೊ ನೀವು ಹುಷಾರಾಗಿರಬೇಕು. ಮತ್ತು ರೈತರು ನಿಮ್ಮ ಜಮೀನುಗಳಲ್ಲಿ ನೀವೇನಾದರೂ ಹಳ್ಳ ಇರುವಂಥ ಪ್ರದೇಶದಲ್ಲಿ ನೀರು, ಮಳೆ ನೀರು ನೇರವಾಗಿ ಬಂದು ನಿಮ್ಮ ಕೃಷಿ ಹೊಂಡಕ್ಕೆ ಬೀಳ್ತಾ ಇದ್ರೆ, ಅಥವಾ ನೀವು ಅಲ್ಲಿ ನೀವು ಉಪ್ ಉಪಯೋಗಿಸಿದ್ದ ರಸಗೊಬ್ಬರದ್ದೋ ಅಥವಾ ಯಾವುದೋ ಕೆಮಿಕಲ್ಸೋ ಫರ್ಟಿಲೈಸರ್ಸ್ದೋ ಅವುಗಳದ್ದು ಅದು ಔಷಧಿಗಳನ್ನೆಲ್ಲ ಹೊಡಿತೀರಲ್ಲ, ಆ ಔಷಧಿಗಳದ್ದು ಪಾತ್ರೆಗಳನ್ನ ತೊಳೆಯೋದು, ಅಲ್ಲೇ ಆ ಪ ತೊಳೆದಿದ್ದ ನೀರನ್ನ ಅದೇ ನೀರಿಗೆ ಕೃಷಿ ಹೊಂಡಕ್ಕೆ ಹೆರ್ಚ್ಬಿಡೋದು, ಈ ಥರ ಮಾಡಿದಾಗಲೇ ನಿಮಗೆ ಈ ಥರ ಸಮಸ್ಯೆಗಳಾಗೋದು. ಸೊ ನೀವು ಅದನ್ನು ಮಾಡೋದನ್ನು ನಿಲ್ಲಿಸಿ.
ಇದರಿಂದ ಸೊಳ್ಳೆಗಳು ಕೂಡ ಜಾಸ್ತಿ ಆಗುತ್ತೆ ಮೇಡಮ್.
ಆಬ್ವಿಯಸ್ಲಿ ಇದು ಸ್ಟ್ಯಾಗ್ನೆಂಟ್ ಆಗಿರೋ ವಾಟರ್ ಆಗಿರೋದ್ರಿಂದ ಸೊಳ್ಳೆಗಳು ಕೂಡ ಜಾಸ್ತಿ ಆಗೇ ಆಗುತ್ತೆ. ಅದರಿಂದಾಗಿ ಮತ್ತೆ ನಿಮಗೆ ಮಲೇರಿಯಾ, ಡೆಂಗ್ಯೂ ಅಂತಹ ಮಾರಕ ಕಾಯಿಲೆಗಳು ಕೂಡ ಬರೋ ಸಾಧ್ಯತೆ ಇರುತ್ತೆ. ಒಂದಕ್ಕೊಂದು ಇದು ನಂಟಿರೋದ್ರಿಂದನೇ ಇದನ್ನೇನಂತ ಹೇಳ್ತೀವಿ ಅಂತಂದ್ರೆ ಎಕಾಲಜಿಕಲ್ ಡಿಸ್ಟ್ರಕ್ಷನ್ ಅಂತಾನೆ ಕರೀತಾರೆ. ಅಂದ್ರೆ ಬಯೋಡೈವರ್ಸಿಟಿ. ಈಗ ನೋಡಿ, ಈ ಇದ್ರೊಳಗಡೆ ಒಂದೆರಡು ಮೀನ್ ಇರುತ್ತೆ, ಅಥವಾ ಆ ಮೀನಿನ ಮೊಟ್ಟೆ ಅಥವಾ ಮೀನಿನ ಮರಿಗಳನ್ನ ಅವಲಂಬಿಸಿ ಕಪ್ಪೆಗಳು ಇಲ್ಲಿ ಬದುಕ್ತಿರುತ್ತೆ. ಸೊ ಮೀನ್ ಸತ್ತೋಯ್ತು ಅಂತಂದ್ರೆ ಮೀನ್ ಮರಿಗಳಿಲ್ಲ, ಮರಿಗಳು ತಿನ್ನಕ್ಕೆ ಕಾಯ್ಕೊಂಡಿದ್ದಂಥ ಕಪ್ಪೆಗಳಿಲ್ಲ, ಕಪ್ಪೆ ಸತ್ತೋಯ್ತು ಅಂತಂದ್ರೆ ಅದನ್ನ ನಂಬ್ಕೊಂಡಿದ್ದಂಥ ಹಾವಿಲ್ಲ, ಹಾವು ಸಾಯ್ತು ಅಂತಂದ್ರೆ ಹೀಗೆ ಇದು ಆಹಾರ ಸರಪಳಿಗೆ ಒಂದು ಏಟ್ ಕೊಡೋದ್ರಿಂದ ಸಂಪೂರ್ಣವಾಗಿ ಬಯೋಡೈವರ್ಸಿಟಿನೇ ನಾಶ ಆಗ್ತಾ ಹೋಗ್ತಾ ಇರುತ್ತೆ. ಹಾಗಾಗಿ ಇದು ಡೇಂಜರಸ್ ಕೂಡ. ಪಾಂಡ್ಗಳಲ್ಲಿ ನೀವು ನಿಮ್ಮ ಮನಸ್ಸು ಕಟ್ಟೆ ಇದ್ದಾಗ ನೀವು ಇದನ್ನ ಚೆನ್ನಾಗಿ ನೋಡ್ಕೊಳ್ಳೋದು ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಆಗುತ್ತೆ. ಹಾಗಾಗಿ ಬಯೋಡೈವರ್ಸಿಟಿ ಕೂಡ ಅದು ತುಂಬಾ ಚೆನ್ನಾಗಿ ಆ, ಜೊತೆಯಲ್ಲಿದ್ದಾಗ ಚಂದ ಅಲ್ವಾ? ಅಂದ್ರೆ ರೋಗ ಬರ್ಸ್ಕೊಳ್ಳೋ ಥರ ಇರೋದ್ ಬದಲು ನಾವು ರೋಗ ಮುಕ್ತವಾಗಿ ಮತ್ತೆ ಒಂದು ಒಂದು ಸುಂದರ ವಾತಾವರಣ ಉಳಿಸ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ ಆಗುತ್ತೆ ಅಂತ ನಾನು ಈ ಮೂಲಕ ನಿಮಗೆ ಈ ವಿಡಿಯೋ ಮುಖೇನ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.